ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕೈ ಸರ್ಕಾರಕ್ಕೆ ಅತ್ಯಂತ ಮುಜುಗರ ತಂದಿಡುವಂತಹ ಶೇಮ್, ಅತ್ಯಂತ ದೊಡ್ಡ ಶೇಮ್ ಅಂತ ಅನಿಸ್ಕೊಳ್ಳುವಂತಹ ಸುದ್ದಿ. ಈ ಹಂತಕ್ಕಿಳಿದು ಬಿಡ್ತಾ ಸರ್ಕಾರ. ಹಾಗಾದ್ರೆ ಗಂಭೀರವಾದ ವಿಚಾರವನ್ನು ಸ್ಫೋಟಿಸಿದೆ. ಈಗ ವಸತಿ ಸಚಿವ zameerahmedkhan ವಿರುದ್ಧ ಕೈ ಶಾಸಕರೇ ಸಿಡಿದೆದ್ದ ಬೆನ್ನಲ್ಲೇ, ಆಡಿಯೋ ಬ್ಲಾಸ್ಟ್ ಆಗಿರೋ ಬೆನ್ನಲ್ಲೇ, ಕೈಯಲ್ಲೇ ಸಂಘರ್ಷ ಮುಗಿಲು ಮುಟ್ಟಿರುವ ಬೆನ್ನಲ್ಲೇ ಈಗ ಮತ್ತೊಂದು ಸ್ಫೋಟಕ ವಿಚಾರ. ಅಧಿಕಾರಿಯೇ ಸರ್ಕಾರಕ್ಕೆ ಎಂಥ ಶಾಕ್ ಕೊಡ್ತಿದ್ದಾರೆ ನೋಡಿ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಇಂಥದ್ದೊಂದು ವರದಿ ಹೊರಗಡೆ ಬರ್ತಾ ಇದೆ. ಏನದು ಅಂತ ಕೇಳಿದ್ರೆ, zameerahmedkhan ಅವರ ವಸತಿ ಇಲಾಖೆಗೆ ಸಂಬಂಧಪಟ್ಟದ್ದು. ಬ್ಯಾಕ್ ಟು ಬ್ಯಾಕ್ ರಹಸ್ಯಗಳು ತೆರೆದುಕೊಳ್ತಿರೋದು. ಬಿ ಆರ್ ಪಾಟೀಲ್ರು ಬೆಳಗ್ಗೆ ಎಲ್ಲ ನೋಡಿದ್ವಿ, ಎಲ್ಲ ಕಡೆ ಅದೇ ಸುದ್ದಿ. ನಾವು ಕೂಡ ವಿಸ್ತೃತವಾಗಿ ಆಡಿಯೋ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೀವಿ ಆ ಸುದ್ದಿಯನ್ನ. ಎಷ್ಟೆಷ್ಟು ಮನೆಗಳು, ಒಂಬೈನೂರ ಐವತ್ತು ಎಕ್ಸಾಂಪಲ್ ಹೇಳ್ತಾರೆ ತನ್ನ ಕ್ಷೇತ್ರದ್ದು. ಪಕ್ಕದ ಅಫ್ಜಲ್ಪುರದಲ್ಲೂ ಕೂಡ ಗೋಲ್ಮಾಲು, ದುಡ್ಡು ತಗೊಂಡು ಬಡವರ ಮನೆ ಸ್ಯಾಂಕ್ಷನ್ ಮಾಡಿಸ್ಕೊಳ್ಬೇಕು ಅನ್ನುವಂಥ ಅತಿ ದೊಡ್ಡ ಸತ್ಯ ಬಿಚ್ಚಿಡ್ತಾರೆ. ನನಗೆ ಗೊತ್ತಿರೋದೆಲ್ಲ ಹೇಳಿದ್ರೆ ಸರ್ಕಾರನೇ ಬಿದ್ದು ಹೋಗುತ್ತೆ ಅನ್ನುವಂಥ ಬಾಂಬನ್ನು ಸಿಡಿಸಿದ್ರಲ್ವಾ. ಅದ್ರ ಬೆನ್ನಲ್ಲೇ ನೋಡಿ, ಈಗ ಅಧಿಕಾರಿಯೊಬ್ಬರು ಈಗ ತನ್ನದೇ ಇಲಾಖೆಯಲ್ಲಿ ನಡೆದಿರುವ ಮಹಾ ಗೋಲ್ಮಾಲನ್ನ ಹೊರಗಿಟ್ಟಿದ್ದಾರೆ. ಯಾರಿವರು ಅಧಿಕಾರಿ ಅಂತ ಕೇಳಿದ್ರೆ, ಕೈಮಗ್ಗ ಜವಳಿ ಇಲಾಖೆ ಉಪನಿರ್ದೇಶಕಿಯಾಗಿರುವ ವೃಂದ. ಇದೇ ಮನೆಗೆ ಸಂಬಂಧಪಟ್ಟಂತೆ, ವಸತಿ ಆ ಹಂಚಿಕೆ ಸಂಬಂಧಪಟ್ಟಂತೆ, ಬಡವರಿಗೆ ರಾಜೀವ್ ಗಾಂಧಿ ಆ ಮನೆ ಕೊಡುವಂಥ ಕೆಲಸಕ್ಕೆ ಸಂಬಂಧಪಟ್ಟಂತೆಯೇ ಅತಿ ದೊಡ್ಡ ಅಕ್ರಮವೊಂದನ್ನ ಈಗ ರಾಜೀವ್ ಗಾಂಧಿ ವಸತಿ ಯೋಜನೆಯ ಗೋಲ್ಮಾಲ್ ಒಂದನ್ನ ಈಗ ಅಧಿಕಾರಿ ವೃಂದ ಅನ್ನೋರು ಬಟಾ ಬಯಲಾಗಿಸಿದ್ದಾರೆ. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲಿಸಿರುವ ಬಗ್ಗೆ ವರದಿಗಳು ಈಗ ಬಿತ್ತರವಾಗ್ತಾ ಇರೋದು. ಏನ್ ಹಾಗಾದ್ರೆ ವೃಂದ ಅವ್ರು ಹೇಳ್ತಿರೋದೇನು, ತನ್ನ ಸಿಗ್ನೇಚರ್ ಅನ್ನೇ ನಕಲು ಮಾಡಿ ತನಗೇ ಗೊತ್ತಿಲ್ಲದೆ, ಅವ್ರ ಮೂಲಕ ಪಾಸ್ ಆಗ್ಬೇಕಿತ್ತು, ಆದ್ರೆ ತನಗೇ ಗೊತ್ತಿಲ್ಲದೆ ದುಷ್ಕೃತ್ಯ ಎಸಗಿದ್ದಾರೆ. ತನ್ನ ಡಿಜಿಟಲ್ ಸೈನ್ ಅನ್ನ ಫೋರ್ಜರಿ ಮಾಡುವ ಮೂಲಕ ಈ ರೀತಿ ಮನೆ ಹಂಚಿಕೆ ಮಾಡಿದ್ದಾರೆ ಕಂಡ ಕಂಡವ್ರಿಗೆ, ಅಂದ್ರೆ ತಮಗೆ ಬೇಕಾದವ್ರಿಗೆ ಮನೆ ಹಂಚಿಕೆ ಮಾಡಿದ್ದಾರೆ. ಬಡವ್ರಿಗೆ ಸಿಗ್ಬೇಕಾಗಿರುವಂಥ ಯೋಜನೆ ಅಲ್ವಾ ಇದು. ಖುದ್ದು ಅಧಿಕಾರಿ ವೃಂದ ಈಗ ದೂರು ಕೊಟ್ಟಿರೋದು. ಎಲ್ಲೆಲ್ಲಿ ಎಷ್ಟೆಷ್ಟು ಡೀಟೇಲ್ಸ್ ಕೂಡ ಅವರು ಆ ದೂರಲ್ಲಿ ಕೊಟ್ಟಿದ್ದಾರೆ ಅಂತ ವರದಿಗಳು ಹೊರಗಡೆ ಬರ್ತಿರೋದು. ಜಸ್ಟ್ ಅವರು ಒಂದು ಎಕ್ಸಾಂಪಲ್ ನೋಡಿ, ಅವ್ರು ಕೊಟ್ಟಿರುವಂತ ಎಕ್ಸಾಂಪಲ್, ಬಿ ಆರ್ ಪಾಟೀಲ್ರು ಸತ್ಯ ಹೊರಗಿಟ್ಟಿರೋ ಬೆನ್ನಲ್ಲೇ ಅಧಿಕಾರಿ ಹೇಳ್ತಿರೋದು, ನೂರೈವತ್ತೊಂಬತ್ತು ವಸತಿಗಳು ಪಟಾಪಟ್ ಅಂತ ಅನುಮೋದಿಸಲ್ಪಡ್ತವೆ. ಕಲಬುರಗಿ ಎಂಬತ್ಮೂರು, ಯಾದಗಿರಿ ಎಪ್ಪತ್ತೈದು, ಬೆಳಗಾವಿ ಒಂದು, ಈ ರೀತಿ ವಿವಿಧ ಕಡೆಗಳಲ್ಲಿ ಮೂರು ಕೋಟಿ ರೂಪಾಯಿ ಮೊತ್ತದ ಮನೆಗಳು ಪಟಾಪಟ್ ಅಂತ ಅನುಮ ಅನುಮೋದನೆ ಕೊಟ್ಟು ಹಂಚಿಕೆ ಮಾಡಿಬಿಟ್ಟಿದ್ದಾರೆ. ನನ್ನ ಸೈನೇ ಇಲ್ಲ.
ಅನುಮೋದನೆ ಮಾಡಬೇಕಾದವ್ರದ್ದೇ ಸೈನ್ ಇಲ್ಲ, ಸೈನ್ ಅನ್ನ ಅಂದ್ರೆ ತಾನಾಗ ಮಾಡಿಲ್ಲ, ಅದನ್ನ ಫೋರ್ಜರಿ ಮಾಡಿದ್ದಾರೆ. ಅವ್ರ ಗಮನಕ್ಕೆ ಬರದಂತೆ ಸ್ಯಾಂಕ್ಷನ್ ಹೆಂಗಾಗತ್ತೆ? ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಈಗ ಮುಗಿಬಿದ್ದಿದ್ದಾರೆ. ಅಂದ್ರೆ ಒಂದು ಎಕ್ಸಾಂಪಲ್ ಅಲ್ಲಿ ಮೂರು ಕೋಟಿ ಅಂದ್ರೆ ಇನ್ನು ಎಷ್ಟಿರಬಹುದು ಅಂತದ್ದು. ಜಸ್ಟ್ ಕೆಲವೇ ಕೆಲವು ನಂಬರ್ಸ್ ಇಲ್ಲಿ ಕಾಣ್ತಿರೋದು ಮನೆಗಳದ್ದು. ಈಗ ಬಿ ಆರ್ ಪಾಟೀಲ್ರು ಒಂಬೈನೂರ ಐವತ್ತು ಮನೆ ಲೆಕ್ಕ ಕೊಟ್ಟರು, ಇವ್ರು ಕೊಟ್ಟಿರೋದು ಒಂದು ನೂರಾರು ಮನೆಗಳ ಲೆಕ್ಕ, ನೂರೈವತ್ತೇನೋ. ಎಷ್ಟಿರಬಹುದು ಹಾಗಾದ್ರೆ ಗೋಲ್ಮಾಲು? ಒಂದೊಂದು ಎಕ್ಸಾಂಪಲ್ ಅಲ್ಲೇ ಮೂರು ನಾಲ್ಕು ಕೋಟಿ ಅಂದ್ರೆ ಅಧಿಕಾರಿಯನ್ನ ಯಾಮಾರಿಸಿ ಡಿಜಿಟಲ್ ಸಿಗ್ನೇಚರ್ ಅನ್ನ ಫೋರ್ಜರಿ ಮಾಡಿ ಅದು ಹೆಂಗೆ ಸ್ಯಾಂಕ್ಷನ್ ಮಾಡಿದ್ರು? ಈಗ ದೂರನ್ನ ಕೊಟ್ಟಿದ್ದಾರೆ, ಕೂಡಲೇ ಕ್ರಮ ಕೈಗೊಳ್ಬೇಕು ಅಂತ. ಅಂದ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂದ್ರೆ ಬಡವರಿಗೆ ಮನೆ ಕೊಡೋ ಸ್ಕೀಮ್. ಬಡವರಿಗೆ ಮನೆ ಕೊಡೋ ಸ್ಕೀಮಲ್ಲಿ ಸರ್ಕಾರಿ ಯೋಜನೆ ಜನರಿಗೆ ಉಪಯೋಗ ಆಗ್ಲಿ ಅಂತ ಮಾಡಿರೋದ್ರಲ್ಲೇ ಇಷ್ಟು ಹೊಡೆದ್ರೆ, ಇನ್ನು ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಅಭಿವೃದ್ಧಿ ಅಂತ ಮಾಡ್ತಾರಲ್ಲ, ರಸ್ತೆ ಮತ್ತೊಂದು ಪ್ರಾಜೆಕ್ಟ್ಗಳಲ್ಲಿ ಏನಾಗ್ತಿರಬಹುದು? ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದನ್ನ ಸತ್ಯ ಅಂತ ಸಾಬೀತು ಮಾಡುವಂಥ ಎಕ್ಸಾಂಪಲ್ಸ್ ಒಂದೊಂದೇ ಒಂದೊಂದೇ ಈಗ ಶಾಸಕರಿಂದ ಅಧಿಕಾರಿಗಳಿಂದಾನೇ ಹೊರಗಡೆ ಬರ್ತಿದೆಯಲ್ಲ. ಏನಂತ ಹೇಳಿದ್ರು ಬಸವರಾಜ ರಾಯರೆಡ್ಡಿ ಅವರು? ಭ್ರಷ್ಟಾಚಾರ ಕರ್ನಾಟಕ ನಂಬರ್ ಒನ್ ಆಗಿದೆ ಅಂತ ಹೇಳೋ ಮೂಲಕ ಎಲ್ಲರ ಗಮನ ಸೆಳೆದಿತ್ತು. ಆರ್ಥಿಕ ಸಲಹೆಗಾರರು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಕಾಂಗ್ರೆಸ್ನ ಸೀನಿಯರ್ ಶಾಸಕರು ಅವರೇ ಹಿಂಗೆ ಹೇಳಿದ ಮೇಲೆ ಇನ್ನೇನು ಮಾತೇನು ಆಡೋದು ಬಾಕಿ ಇದೆ ಅನ್ನೋ ಥರ ಆಗಿತ್ತು. ಬಿ ಆರ್ ಪಾಟೀಲ್ರು ಅದೇ ಕಾಂಗ್ರೆಸ್ನ ಆಳಂದ ಎಮ್ ಎಲ್ ಎ ಅತಿ ದೊಡ್ಡ ಭ್ರಷ್ಟಾಚಾರದ ಸೀಕ್ರೆಟ್ ಅನ್ನ ಸಿಡಿಸಿದ್ರು. ನನಗೆ ಗೊತ್ತಿರೋದು ಹೇಳಿದ್ರೆ ಸರ್ಕಾರ ಅಲುಗಾಡತ್ತೆ ಅನ್ನೋ ತನಕ. ಈಗ ಅವ್ರ ವಿರುದ್ಧನೇ ಮುಖ್ಯ ಕಾರ್ಯದರ್ಶಿಗಳಿಗೆ ಏನೋ ಕಂಪ್ಲೇಂಟ್ ಎಲ್ಲ ಕೊಡ್ತಿದಾರಂತೆ. ಆ zameerahmedkhan ಅವರ ಕಾರ್ಯದರ್ಶಿ ಎಲ್ಲ ಸ್ಟೆಪ್ ತಗೊಳ್ತಿದ್ದಾರೆ. ಅಲ್ಲಲ್ಲೇ ಸಂಘರ್ಷ ಆಗತ್ತೆ, ಆಮೇಲೆ ಮುಚ್ಚಿ ಹೋಗಬಹುದು, ಅದು ದೊಡ್ಡ ವಿಷಯ ಅಲ್ಲ. ಆದ್ರೆ ಸತ್ಯ ಈ ರೀತಿಯಲ್ಲಿ ಹೊರಗಡೆ ಬರ್ತಿದೆಯಲ್ಲ, zameerahmedkhan ಅವರ ರಾಜೀನಾಮೆ ಕೂಡಲೇ ತಗೊಳ್ಬೇಕು ಅನ್ನುವ ಆಕ್ರೋಶ ಸಿಡಿದಿದೆ. ಈಗ ಈ ರೀತಿ ಎಲ್ಲ ಗೋಲ್ಮಾಲ್ ನಡೀತಾ ಇದ್ರು ಕೂಡ ನಿಮ್ಮ ಶಾಸಕರದ್ದೇ ಫೋನ್ ರೆಕಾರ್ಡ್ ಮೂಲಕನೇ ನೀವು ಇನ್ವೆಸ್ಟಿಗೇಷನ್ ಕೊಡ್ಬೋದು, ನ್ಯಾಯಾಂಗ ತನಿಖೆ ಕೊಡ್ಬೋದು ಅಂತ ಬಿಜೆಪಿ ಮುಗಿಬಿದ್ದಿದೆ. ಇದ್ರ ನಡುವೆ ಹೊರಬಿದ್ದಿರುವ ಸ್ಫೋಟಕ ವರದಿ, ಅಧಿಕಾರಿ ವೃಂದ ಕಂಪ್ಲೇಂಟ್ ಕೊಟ್ಟಿರೋದು ಸದಾಶಿವನಗರ ಸ್ಟೇಷನ್ ಅಲ್ಲಿ ಅನ್ನುವಂಥ ರಿಪೋರ್ಟ್ ಈಗ ಹೊರಗಡೆ ಬಂದಿದೆ. ಶಾಕಿಂಗ್ ರಿಪೋರ್ಟ್ ಇದು. ಅವ್ರಿಗೆ ಗೊತ್ತಿಲ್ಲದೆ, ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಏನ್ ವ್ಯವಹಾರ ಆಗುತ್ತೆ ಇಲಾಖೆಯಲ್ಲಿ? ಹಾಗಾದ್ರೆ ದೊಡ್ಡ ದೊಡ್ಡವ್ರಿಗೆ ಬೇಕಾದವ್ರಿಗೆ ಪಾಸ್ ಆಗತ್ತಾ ಇದು? ಅದೇ ಒಂದು ಬಿಸ್ನೆಸ್ ಆಗಿದೆಯಾ? ಈಗ ಈ ವಾಲ್ಮೀಕಿ ನಿಗಮದ ಹಗರಣ ಅದು ಹೆಂಗ್ ನಡೀತು? ಅದು ಹಿಂಗೆ ಅಲ್ವಾ ನಡೆದಿದ್ದು? ಅಧಿಕಾರಿಗಳನ್ನು ಮೀರಿ ರಾಜಕಾರಣಿಗಳ ಲೆವೆಲ್ಲಲ್ಲೇ ದುಡ್ಡು, ಕೋಟ್ಯಾಂತರ ದುಡ್ಡು ಎಲೆಕ್ಷನ್ಗೋಸ್ಕರ ವರ್ಗಾವಣೆ ಆಯ್ತು. ಕೊನೆಗೆ ಅದನ್ನು ತಿಂದು ಅಧಿಕಾರಿಗಳ ಮೂತಿಗೆ ಒರೆಸಿದ್ರು ಅನ್ನೋದೇ ಅಲ್ವಾ ಆರೋಪ ಇದ್ದಿದ್ದು.
ಇ ಡಿ ಹೇಳ್ತಿರೋದು ಅದನ್ನೇ, ರಾಜಕಾರಣಿಗಳ ಲೆವೆಲಲ್ಲೇ ಇದಾಗಿದೆ. ಬಳ್ಳಾರಿ ಎಲೆಕ್ಷನ್ನು, ಬೆಂಗಳೂರು ಎಲೆಕ್ಷನ್ನು, ಅಲ್ಲೆಲ್ಲೋ ತೆಲಂಗಾಣ ಎಲೆಕ್ಷನ್ಗೆಲ್ಲ ಹೋಗಿದೆ ಅಂತ ಚಾರ್ಜ್ ಶೀಟು ಅದರಲ್ಲಿ ಉಲ್ಲೇಖ ಆಗಿರೋದು. ಇ ಡಿ ಕೊಟ್ಟಿರೋ ಅಂಶಗಳ ಆಧಾರದಲ್ಲಿ ಮಾತಾಡೋದಕ್ಕೆ ಹೋದ್ರೆ ವಾಲ್ಮೀಕಿ ನಿಗಮದ ಹಗರಣನೂ ಸೇಮ್ ದಿಟ್ಟು ಇದೇ ರೀತಿಯಲ್ಲಿ ಅಧಿಕಾರಿಗಳ ಹೆಸರಿಗಿರ್ತಾರೆ, ಇವ್ರಿಗೆ ಬೇಕಾದಂಗೆ ಮಾಡ್ಕೊಂಡಿದ್ದಾರೆ ಅನ್ನುವ ಆರೋಪ. ಸೊ ವಸತಿ ಇಲಾಖೆಯಲ್ಲೂ ಅತಿ ದೊಡ್ಡ ಗೋಲ್ಮಾಲ್ ನಡೀತಿದ್ಯಾ ಹಾಗಾದ್ರೆ? ಈ ಗಂಭೀರ ಆರೋಪಗಳು, ದೂರುಗಳ ಆಧಾರದಲ್ಲಿ ನಾವು ಮಾತನಾಡೋದಿಕ್ಕೆ ಹೋದ್ರೆ ಕಾದ್ ನೋಡ್ಬೇಕು. ಇದಕ್ಕೆಲ್ಲ ಮುಖ್ಯಮಂತ್ರಿಗಳೇ ಉತ್ತರ ಕೊಡಬೇಕು, ಇಲ್ಲ ತನಿಖೆ ಮಾಡಿಸ್ಬೇಕು, ಏನೇನ್ ಕ್ರಮ ಕೈಗೊಳ್ತಾರೆ, ಅಥವಾ ಏನೂ ಇಲ್ಲದಂಗೆ ನೀವೇನಾದ್ರೂ ಮಾಡ್ಕೊಳ್ರಿ, ನಾವಿರೋದೇ ಹಿಂಗೆ, ಬೇಕಿದ್ರೆ ನೋಡಿ ಇಲ್ದಿದ್ರೆ ಬಿಡಿ ಅಂತ ಕಣ್ಣು ಮುಚ್ಚಿಸ್ಬಿಡ್ತಾರೋ ಜನರದ್ದು ಗೊತ್ತಿಲ್ಲ. ಒಂದ್ ಕಡೆ ಗ್ಯಾರಂಟಿ ಯೋಜನೆ ಹೊರೆಯಾಗಿದೆ ಅನ್ನುವ ಸತ್ಯ ಬಟ ಬಯಲಾಗಿದೆ, ಆ ದುಡ್ಡು ಸರಿಯಾಗಿ ಬರ್ತಿಲ್ಲ. ಮತ್ತೊಂದ್ ಕಡೆ ಭ್ರಷ್ಟಾಚಾರ ಜನರ ರಕ್ತ ಹೀರ್ತಾ ಇದೆ ಅನ್ನುವಂಥ ಕಹಿ ಸತ್ಯ ಎಲ್ಲ ಬಟ ಬಯಲಾಗ್ತಿದೆ. ಈ ದುಡ್ಡು ಹಂಗಾದ್ರೆ ಎಲ್ಲಿಗೆ ಹೋಗ್ತಿದೆ? ಸಿಕ್ಕಾಪಟ್ಟೆ ಕೊರತೆಯಾಗಿ ಈ ರೀತಿ ಹೀರ್ತಾ ಇರೋದು ಅಥವಾ ಜೇಬಿಗಿಳಿತಿರೋದು ಅನ್ನೋದು ಜನ ಮಾತಾಡ್ಕೊಳ್ತಿರೋದು. ಈಗ ಅವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಅಸ್ತ್ರವಾಗಿದ್ದೆ B J P forty percent government ಅಂತ. ಅದ್ರ ವಿರುದ್ಧ ಪೇ ಸಿ ಎಮ್ಮು ಪೇ ಟಿ ಎಮ್ಮು ಅಂದ್ಕೊಂಡು ಏನೇನೋ ಹೋರಾಟಗಳನ್ನು ಮಾಡಿದ್ರಲ್ವ. ಆಮೇಲೆ ಈ ಕಾಂಗ್ರೆಸ್ನ ಕಾರ್ಯಕರ್ತರು, ಕೆಲವರು ಗುತ್ತಿಗೆದಾರರು ಆ ಅವಧಿಗಿಂತ ಆವಾಗ ಬೇಕಾದಷ್ಟಿತ್ತು, ಡೌಟೇ ಇಲ್ಲ ಬಿಜೆಪಿ ಅವಧಿಯಲ್ಲಿ, ಅದಕ್ಕಿಂತನೂ ಈಗ ಜಾಸ್ತಿ ಆಗಿದೆ ಅಂತ ಹೇಳಿದ್ದು. ಗುತ್ತಿಗೆದಾರರು ಓಪನ್ ಆಗಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಬಿಜೆಪಿಗಿಂತನೂ ಜಾಸ್ತಿ ಆಗಿದೆ ಅಂತ ಹೇಳಿದ್ದು. ಸೊ ಐವತ್ತು, ಅವಾಗ ನಲ್ವತ್ತಿತ್ತು, ಅದ್ರಲ್ಲೇನು ಇದಿಲ್ಲ, ಮತ್ತೆ ನಲವತ್ತು ಪರ್ಸೆಂಟ್ ಇತ್ತು ಅಂತ ಬಾಯ್ ಬಾಯ್ ಬಡ್ಕೊಂಡಿದ್ರು ಗುತ್ತಿಗೆದಾರರು ಆಗ. ಈಗ ಅದಕ್ಕಿಂತ ಜಾಸ್ತಿ ಆಗಿದೆ ಅಂದ್ರೆ ಐವತ್ತು ಅರವತ್ತು ಪರ್ಸೆಂಟ್ ಆಗಿದೆಯಾ ಕಮಿಷನ್ ಅನ್ನೋ ಮಟ್ಟಿಗೆ ಚರ್ಚೆಗಳಾಗಿವೆ. ಗಂಭೀರವಾದ ಆರೋಪ ಮತ್ತು ವಿಚಾರಗಳೆಲ್ಲ ಚರ್ಚೆಯಾಗಿದೆ. ಇದ್ರ ನಡುವೆ ಈಗ ಇಂಥ ಇಲಾಖೆಗೆ ಸಂಬಂಧಪಟ್ಟಂತೆ ಬಡವರಿಗೆ ಕೊಡೋದನ್ನೂ ಕೂಡ ಇವರು ಬಿಡಲ್ವಾ ಅನ್ನೋ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಗ್ತಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.